ಏನು ಗೊತ್ತಿಲ್ಲ.
ಕಾಂಗ್ರೆಸ್ ಏಜೆಂಟರಂತೆ ವರ್ತಿಸುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಏಜೆಂಟ್ ಪೊಲೀಸರಿಗೆ, ಹಿಂದೂ ವಿರೋಧಿ ಪೊಲೀಸರಿಗೆ.
ಸಂಘಟನೆ ಇದೆ. ಈ ಸಂಘಟನೆ ಮಹತ್ವವನ್ನ ತಿಳಿಸ್ತಾ ಸಂಘಟನೆ ಮಹತ್ವವನ್ನು ತಿಳಿಸ್ತಾ ಪ್ರಾಸ್ತಾವಿಕದಲ್ಲಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಈಗ ಎಲ್ಲ ವೇದಿಕೆ ಮೇಲಿರುವಂತ ಅತಿಥಿಗಳು ತಾಯಿ ಭಾರತೀಯ ಪಾದಗಳಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅವನನ್ನ ನೀವು ಗಡಿಪಾರು ಮಾಡುವಂತ ಅವಸರ, ಪ್ರಾಮಾಣಿಕತೆ, ನಿಷ್ಠೆ ಕಬೀರ್ ಖಾನ್ ಮೇಲೆ ಯಾಕಿಲ್ಲ? ಗಣಪತಿ ಕಲ್ ಗಣಪತಿ ಮಾಡದೆ ಮಾಡಬೇಕಾದಂತ ಸಂದರ್ಭದಲ್ಲಿ ಎಸ್ ಪಿಗಳು ಇದ್ದಾಗಲೂ ಕೂಡ ಕಲ್ಲು ಹೊಡೆದ್ರಲ್ಲ ಆ ಮುಸ್ಲಿಂ ಗೂಂಡಾಗಳನ್ನ ಅರೆಸ್ಟ್ ಮಾಡ್ಲಿಕ್ಕೆ ಯಾಕೆ ಅವಸರ ಇಲ್ಲ? ಪ್ರಾಮಾಣಿಕತೆ ಯಾಕಿಲ್ಲ? ಮೊನ್ನೆ ಮೊನ್ನೆ ನಮ್ಮ ಮಟ್ಟಿಕಲ್ಲಿನ ತರುಣರೆಲ್ಲ ಸೇರ್ಕೊಂಡು ಗಣಪತಿ ಹಬ್ಬ ಮಾಡಿದ್ರು. ವಿಸರ್ಜನೆ ಮಾಡ್ಲಿಕ್ಕೆ ಅಂತ ಹೋದ್ರು. ಪೊಲೀಸರ ಹತ್ರ ನಾವು ಹೋಗಿ ಪರ್ಮಿಷನ್ ಕೇಳಿದ್ರು ನಮ್ಗೆ ನಮ್ಮ ಕಾರ್ಯಕರ್ತರು. ನನಗೆ ಹೆಮ್ಮೆ ಇದೆ ಆ ಮಟ್ಟಿಕಲ್ ಕಾರ್ಯಕರ್ತರ ಬಗ್ಗೆ. ಆ ಕಾರ್ಯಕರ್ತರು ಪರ್ಮಿಷನ್ ಕೇಳಕ್ ಹೋದ್ರೆ ಕಳೆದ ಎರಡು ವರ್ಷದಿಂದ ನೀವು ಅಲ್ಲಿ ಹೋಗಿಲ್ಲ, ಹೋಗಂಗಿಲ್ಲ ಅಂತಂದ್ರು. ಸಮಯ ಆದ್ರೆ ಹಿಂದೆ ಹೋಗಿದ್ವಲ್ಲ ಅಂತ ಅವ್ರು ಹೇಳಿದ್ರೆ, ಅಧಿಕಾರಿಗಳು ಹೇಳ್ತಾರೆ ಅಲ್ಲಿ ಹೋದ್ರೆ ಗಲಾಟೆ ಆಗುತ್ತೆ, ಹೋದ ಬಾರಿ ಗಲಾಟೆ ಆಗಿದೆ ಅಲ್ಲಿ, ಹಂಗಾಗಿ ನೀವು ಹೋಗಂಗಿಲ್ಲ ಅಂತ. ನಾವು ಪಾಕಿಸ್ತಾನದಲ್ಲಿದ್ದೀವಾ? ಅರಳಿ ಮರ ಪಾಕಿಸ್ತಾನದಲ್ಲಿದೆಯಾ? ಅರಳಿ ಮರ ಪಾಕಿಸ್ತಾನದಲ್ಲಿದೆಯಾ? ಇರಾಕಲ್ಲಿದೆಯಾ? ಬಾಂಗ್ಲಾದೇಶದಲ್ಲಿದೆಯಾ? ಯಾಕೆ ನಮ್ಮ ದೇಶದಲ್ಲಿಲ್ವಾ? ಕಾನೂನು ಸುವ್ಯವಸ್ಥೆ ಮಾಡಕ್ ತಾಕತ್ತಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ರಿ.
ತಾಕತ್ತಿದೆಯೋ ಇಲ್ಲ ಗೊತ್ತಿಲ್ಲ, ನನಗೂ ಗೌರವ ಇದೆ, ತಾಕತ್ತಿದೆ. ಆದ್ರೆ ನೀವು ಒತ್ತಡಕ್ಕೆ ಎದುರ್ತಿದ್ದೀರಿ. ಎಲ್ಲಿ ತನಕ ಎದುರ್ತೀರಿ? ನಿಮ್ಮ ಕೆಲಸ ಸಂವಿಧಾನಕ್ಕೆ.
ಯಾವಾಗ ಹಿಂದುವಿನ ಸಹನೆ ಕಟ್ಟೆಯೊಡೆಯುತ್ತದೆಯೋ, ತಾಳ್ಮೆ ಕಟ್ಟೆಯೊಡೆಯುತ್ತದೆಯೋ, ಅನ್ಯಾಯ ಮಿತಿ ಮೀರುತ್ತದೆಯೋ, ದೌರ್ಜನ್ಯ ಮಿತಿ ಮೀರುತ್ತದೆಯೋ, ಆಕ್ರಮಣವನ್ನ ಎದುರಿಸಿ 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 ಇನ್ನು ಎದುರಿಸುವುದಕ್ಕೆ ಸಾಧ್ಯವಿಲ್ಲ, ಎದೆ ಸೆಟೆದು ನಿಲ್ಲಬೇಕೆಂಬ ಯೋಚನೆ ಯಾವಾಗ ಹಿಂದುವಿನ ಮನದಲ್ಲಿ ಮೂಡುತ್ತದೆಯೋ ಆವಾಗ ಈ ಮಾದರಿಯ ಹಿಂದೂ ಹೆಬ್ಬೆರೆಯನ್ನ ನಾವು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಹಿಂದುವಿನ ಜೀವ ಮತ್ತು ಜೀವನದ ಜೊತೆಯಲ್ಲಿ ಆಟವಾಡುವಾಗ ಕರಾವಳಿಯಲ್ಲಿ ಸಮುದ್ರವನ್ನ ನೋಡಿ ಬಂದಿರುವಂತಹ ನನಗೆ ಇವತ್ತು ನಿಜವಾದ ಅರ್ಥದ ಹಿಂದೂ ಸಾಗರವನ್ನ ದಾವಣಗೆರೆಯಲ್ಲಿ ನೋಡುವಂತಹ ಒಂದು ಅವಕಾಶ ಲಭಿಸಿದೆ. ಬಂಧುಗಳೇ, ಇತಿಹಾಸ ಸತ್ಯವನ್ನೇ ಹೇಳುತ್ತದೆ, ಸುಳ್ಳನ್ನಲ್ಲ. ನೂರಾರು ವರ್ಷಗಳ ಕಾಲ ಮರಾಠ ಸಾಮ್ರಾಜ್ಯದ ಇತಿಹಾಸವನ್ನ, ಸತ್ಯದ ಇತಿಹಾಸವನ್ನ ನಾವೇನು ಓದಿದ್ದೇವೆಯೋ, ನಾವೇನು ಕೇಳಿದ್ದೇವೆಯೋ ಅದು ಸತ್ಯ. ಅದನ್ನ ಸುಳ್ಳು ಮಾಡೋದಕ್ಕೆ ಸಾಧ್ಯವಿಲ್ಲ. ಇಡೀ ಹಿಂದೂ ಸಮಾಜದ ಮೇಲೆ ಬಾಬರನಿಂದ ಆರಂಭ ಮಾಡಿ ಔರಂಗಜೇಬನವರೆಗೆ ನಿರಂತರವಾಗಿರುವ ಆಕ್ರಮಣಗಳು ನಡೆದಾಗ, ಜಜಿಯಾ ತೆರಿಗೆ ನಡೆದಾವಾಗ, ಹಿಂದೂಗಳ ಹತ್ಯೆ ನಡೆದಾವಾಗ, ಭವಾನಿ ಮಂದಿರದ ಮೇಲೆ ಆಕ್ರಮಣ ನಡೆದಾವಾಗ, ಗೋಹತ್ಯೆ ಸಾಲು ಸಾಲಾಗಿ ನಡೆದಾವಾಗ, ಮಾತಾ ಭಗಿನಿಯರ ಅತ್ಯಾಚಾರ ನಡೆದಾವಾಗ, ಹಿಂದೂಗಳ ಆಕ್ರಂದನ ಮುಗಿಲು ಮುಟ್ಟಿದಾಗ, ಸಹಿರಾ ಸಹ್ಯಾದ್ರಿಯ ತಪ್ಪಲಿನ ಮನೆ ಮನೆಗಳಲ್ಲೂ ಕೂಡ ಒಂದು ಘೋಷಣೆ ಕೇಳಿ ಬರ್ತಾ ಇತ್ತು ನವರಾತ್ರಿ ಸಂದರ್ಭದಲ್ಲಿ. ಒಂಬತ್ತು ದಿವಸಗಳ ಕಾಲ ತಾಯಿ ದುರ್ಗೆಯ ಆರಾಧನೆಯನ್ನ ಮಾಡಿ, ಕಾತ್ಯಾಯನಿಯ ಆರಾಧನೆಯನ್ನ ಮಾಡಿ, ಕಾಳಿಯ ಆರಾಧನೆಯನ್ನ ಮಾಡಿ, ಧೂಮ್ರಲೋಚನ ಘಾತಿನಿಯ ಆರಾಧನೆಯನ್ನ ಮಾಡಿ, ಶುಂಭ ನಿಶುಂಭ ಸಂಹಾರಣಿಯ ಆರಾಧನೆಯನ್ನ ಮಾಡಿ, ರಕ್ತ ಬೀಜನ ರಕ್ತವನ್ನ ಕುಡಿದಂತಹ ಕಾಳಿ ದುರ್ಗಾ ಮಾತೆಯ ಆರಾಧನೆಯನ್ನ ಮಾಡಿದಂತಹ ಹಿಂದೂ ಸಮಾಜ ತಾಯಿಯನ್ನ ಕೇಳ್ತಾ ಇತ್ತು.
ಇದು ಹೇಮಕೂಟದಲ್ಲಿರ್ತಕ್ಕಂಥ ಶ್ರೀ ಗಾಯತ್ರಿ ಪೀಠ ಮಹಾಸಂಸ್ಥಾನ.
ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ, ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಸಹಿಸುವುದಕ್ಕೆ ಸಾಧ್ಯವಾಗುವ ಎಲ್ಲ ಎಲ್ಲೆಯನ್ನ ಮೀರಿಯಾಗಿದೆ. ನಮಗೆ ರಕ್ಷಣೆ ಕೊಡೋದಕ್ಕೆ ನೀನು ಯಾವಾಗ ಬರ್ತಿ ತಾಯಿ ಅಂತಂದಾವಾಗ ಸಾಕ್ಷಾತ್ ಭವಾನಿಯೇ ಶಂಕರನ ಮೂಲಕ ಅನುಗ್ರಹಿಸಿ ಜೀಜಾಮಾತೆಯ ಪುಣ್ಯ ಗರ್ಭದಲ್ಲಿ ಸೇರಿ ಶಿವನೇರಿಯಲ್ಲಿ ಹಿಂದುತ್ವದ ಅಲೆ ಹುಟ್ಟಿ ಬಂದದ್ದೇ ಛತ್ರಪತಿ ಶಿವಾಜಿ ಮಹಾರಾಜರ ಮೂಲಕ.
ನಿಲ್ಲಿಸ್ತಾರೆ. ಮುಂದಿನ ವರ್ಷ ಬೀದಿಯಲ್ಲಿ ಗಣೇಶೋತ್ಸವವನ್ನ ಮಾಡಬೇಡಿ, ಗಣೇಶನನ್ನ ಹೊರಗಡೆ ಕೂರಿಸಬೇಡಿ, ಗಲಾಟೆ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಿಂದೂ ಹಬ್ಬಗಳನ್ನೇ ಶಾಶ್ವತವಾಗಿ ಬಂದ್ ಮಾಡುವಂತಹ ಪ್ಯಾಟರ್ನ್ ಇವತ್ತು ಕರ್ನಾಟಕದಲ್ಲಿ ಆರಂಭವಾಗ್ತಾ ಇದೆ. ಅದಕ್ಕೆ ಉದಾಹರಣೆ ಕೋಟ್ಯಂತರ ಹಿಂದೂಗಳು ಆರಾಧನೆ ಮಾಡುವಂತಹ ಕೋಟ್ಯಂತರ ಹಿಂದೂಗಳು ಆರಾಧನೆ ಮಾಡುವಂತಹ ದುರ್ಗಾ ಮಾತೆಯ ಪೂಜೆಯನ್ನ, ಚಾಮುಂಡಿ ದಸರಾವನ್ನ ಉದ್ಘಾಟನೆ ಮಾಡೋದಕ್ಕೆ ಹಿಂದೂ ಭಾವನೆಯನ್ನ ಕೆಣಕುವಂತಹ ಒಂದೇ ಒಂದು ಉದ್ದೇಶದಿಂದಲೇ ದಸರಾದ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರನ್ನ ಆಹ್ವಾನ ಮಾಡ್ತಾರೆ.